ಪ್ರಯಾಗ್ರಾಜ್ಗೆ ಬಂದಿದ್ದೇವೆ ನಾವು ಇವತ್ತು. ಪ್ರಯಾಗ್ರಾಜಲ್ಲಿ ಗಂಗಾ, ಯಮುನಾ, ಸರಸ್ವತಿ ಸ- ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡುತ್ತಿದ್ದೇವೆ.
ಪವಿತ್ರ ಸ್ಥಾನ.
ಪವಿತ್ರ ಸ್ನಾನವನ್ನು ಮಾಡಿ ಪವಿತ್ರ ಸ್ನಾನವನ್ನು ಮಾಡಿ ಕಿಸಿಂದ್ರ ನಾವು ಇವತ್ತಿನ ದಿವಸ ಹಿಂದಿ ಕರ್ನಾಟಕ ಎಲ್ಲಾ ಗುತ್ತಿಗೆದಾರಿಗೆ ಬಿಲ್ ಆಲ ಅಂತ ಹೇಳಿ ಕಿಸಿಂದ್ರ, ಪೇಮೆಂಟ್ ಆಲಿ, ಹೊಸ ಹೊಸ ಕೆಲಸಗಳು ಆಲ ಅಂತ ಹೇಳಿ, ಕಾಂಟ್ರಾಕ್ಟ್ ಎಲ್ಲರೂ ಸಮೃದ್ಧಿಯಿಂದ ಬಾಳ್ಲ ಅಂತ ಹೇಳಿ ಕಿಸಿಂದ್ರ.
ಇದು ಬಿಳಿ.
ಆ ಗಂಗಾ, ಯಮುನಾ, ಸರಸ್ವತಿ, ಹರ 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 ಮಹಾದೇವ್. ಹರ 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 ಮಹಾದೇವ್. ಎಲ್ಲ ಕಾಂಟ್ರಾಕ್ಟ್ ಬಿಲ್ ಆಲಪ್ಪೋ.
ಮಹಾದೇವ್. ಹಾ,
ಪ್ರಯಾಗ್ರಾಜ್ಗೆ ಬಂದಿದ್ದೇವೆ ನಾವು ಇವತ್ತು. ಪ್ರಯಾಗ್ರಾಜಲ್ಲಿ ಗಂಗಾ, ಯಮುನಾ, ಸರಸ್ವತಿ ಸ- ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡುತ್ತಿದ್ದೇವೆ.
ಪವಿತ್ರ ಸ್ಥಾನ.
ಪವಿತ್ರ ಸ್ನಾನವನ್ನು ಮಾಡಿ ಪವಿತ್ರ ಸ್ನಾನವನ್ನು ಮಾಡಿ ಕಿಸಿಂದ್ರ ನಾವು ಇವತ್ತಿನ ದಿವಸ ಹಿಂದಿ ಕರ್ನಾಟಕ ಎಲ್ಲಾ ಗುತ್ತಿಗೆದಾರಿಗೆ ಬಿಲ್ ಆಲ ಅಂತ ಹೇಳಿ ಕಿಸಿಂದ್ರ, ಪೇಮೆಂಟ್ ಆಲಿ, ಹೊಸ ಹೊಸ ಕೆಲಸಗಳು ಆಲ ಅಂತ ಹೇಳಿ, ಕಾಂಟ್ರಾಕ್ಟ್ ಎಲ್ಲರೂ ಸಮೃದ್ಧಿಯಿಂದ ಬಾಳ್ಲ ಅಂತ ಹೇಳಿ ಕಿಸಿಂದ್ರ.
ಇದು ಬಿಳಿ.
ಆ ಗಂಗಾ, ಯಮುನಾ, ಸರಸ್ವತಿ, ಹರ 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 ಮಹಾದೇವ್. ಹರ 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 ಮಹಾದೇವ್. ಎಲ್ಲ ಕಾಂಟ್ರಾಕ್ಟ್ ಬಿಲ್ ಆಲಪ್ಪೋ.
ಮಹಾದೇವ್. ಹಾ, ದಾಮ ದಾಮ.